ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್, ದೇವನಹಳ್ಳಿ ತಾಲೂಕು ಪಂಚಾಯತ್ ಹಾಗೂ ಕುಂದಾಣ ಗ್ರಾಮ ಪಂಚಾಯಿತಿಗೆ ನಡೆದಂತಹ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆಯಲ್ಲಿ ನಡೆದಂತಹ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಗ್ರಾಮಸ್ಥರ ಸಹಕಾರವಿರಬೇಕು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ದ್ಯಾವರಹಳ್ಳಿ ವಿ ಶಾಂತಕುಮಾರ್. ಕುಂದಾಣ ಗ್ರಾಮ ಪಂಚಾಯಿತಿ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆಯಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ದ್ಯಾವರಹಳ್ಳಿ ವಿ ಶಾಂತಕುಮಾರ್ ಅವರು ಮಾತನಾಡಿ, ಅತ್ಯಂತ ಪಾರದರ್ಶಕವಾಗಿ ಜನಪರ ಕಾರ್ಯಗಳನ್ನು ಕುಂದಾಣ ಗ್ರಾಮ ಪಂಚಾಯಿತಿ ಮಾಡುತ್ತಾ ಬಂದಿದ್ದು, ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಗ್ರಾಮಸ್ಥರ ಸಹಕಾರವಿರಬೇಕು ಅಂತ ಹೇಳಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ವಿ ಶಾಂತಕುಮಾರ್ ಹೇಳಿದರು. ಪ್ರಸಕ್ತ ಸಾಲಿನಲ್ಲಿ ಪಂಚಾಯಿತಿ ಸುಸಜ್ಜಿತ ಕಟ್ಟಡ ನಿರ್ಮಾಣ, ಗ್ರಾಮಸ್ಥರಿಗಾಗಿ ಮರಣ ಹೊಂದಿದವರಿಗೆ ಸ್ಮಶಾನದ ಅವಕಾಶವನ್ನ ಕಲ್ಪಿಸಿದ್ದು ಅಂತ್ಯ ಸಂಸ್ಕಾರಕ್ಕೆ ಬಳಸಿಕೊಳ್ಳಿ. ಪಂಚಾಯಿತಿ ವ್ಯಾಪ್ತಿಯ ಕೆಲವು ಸ್ಥಳಗಳಲ್ಲಿ ಬೀದಿ ದೀಪಗಳನ್ನು ಅಳವಡಿಸಲಾಗುವುದು ಮತ್ತು ಇತ್ತೀಚಿನ ಯಾವುದೇ ಸಮಸ್ಯೆಯಾಗಲಿ ಪಂಚಾಯಿತಿ ಗಮನಕ್ಕೆ ಕಂಡುಬಂದರೆ ಅದಕ್ಕೆ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗುವುದು ಅಂತ ಹೇಳಿ ತಿಳಿಸಿದ್ರು. ದೇವನಹಳ್ಳಿ ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ನಡೆದಂತಹ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆಯಲ್ಲಿ ಕುಂದಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿಜಯ ಎಂ ಮಾತನಾಡಿ, ಇಂತಹ ಗ್ರಾಮ ಸಭೆಗಳಲ್ಲಿ ತಮ್ಮ ಗ್ರಾಮದ ಸಮಸ್ಯೆಗಳನ್ನು ತಿಳಿಸುವ ಒಂದು ಒಳ್ಳೆಯ ಅವಕಾಶವಿದ್ದು, ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿರುತ್ತಾರೆ. ಗ್ರಾಮಗಳ ಪ್ರತಿಯೊಬ್ಬ ಗ್ರಾಮಸ್ಥರು ಭಾಗಿಯಾಗಿ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಅಂತ ಹೇಳಿ ತಿಳಿಸಿದರು. ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆದಂತಹ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆಯಲ್ಲಿ ಹಾಜರಿದ್ದಂತಹ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಲ ಗ್ರಾಮಸ್ಥರು ಕೆಲ ಪ್ರಶ್ನೆಗಳನ್ನ ಕೇಳಿದ್ರು. ಅದಕ್ಕೆ ಗ್ರಾಮ ಪಂಚಾಯಿತಿಯ ಪಿಡಿಒ ಕುಮಾರ್ ಅವರು ಹಾಗೂ ಹಾಜರಿದ್ದ ತಾಲೂಕು ಮಟ್ಟದ ಅಧಿಕಾರಿಗಳು ಉತ್ತರಗಳನ್ನು ನೀಡಿದರು. ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಉನ್ನತ ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಶೇಷ ಚೇತನರಿಗೆ ಯುಪಿಎಸ್ ಹಾಗೂ ಗ್ರಾಮದ ಹಿರಿಯ ನಾಗರಿಕರಿಗೆ ಊರುಗೋಲುಗಳನ್ನ, ವಾಕಿಂಗ್ ಸ್ಟಿಕ್ಗಳನ್ನ ವಿತರಿಸಲಾಯಿತು.
ಈ ತರದ್ದು ಇದು ಸುಮಾರು 80 ವಾಕಿಂಗ್ ಸ್ಟಿಕ್ಸ್ ಇದೆ. ಗ್ರಾಮ ಕಳಿಸ್ಕೊಡ್ತೀವಿ. ನಿಜವಾಗ್ಲೂ ಯಾರು ಅವಶ್ಯಕತೆ ಇದೆ ಅವರೆಲ್ಲರೂ ದಯವಿಟ್ಟು ತಗೋಬೇಕು. ಊಟದ ಹತ್ರ ಇನ್ನೂ ಕಾರ್ಯಕ್ರಮ ಮುಗ್ದಿಲ್ಲ, ದಯವಿಟ್ಟು ಸ್ವಲ್ಪ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ ಚಲಪತಿ.
ಹಾಗೆಯೇ ದೇವರಹಳ್ಳಿ ಗ್ರಾಮದ ಗಿರಿಧರ್ ಬಿನ್ ಶ್ರೀನಿವಾಸ ಮೂರ್ತಿ. ಅರ್ಸನಹಳ್ಳಿ ಪೆತ್ತಳ್ಳಿ ಗ್ರಾಮದ ಪುಟ್ಟಮ್ಮ ಬಿನ್ ರಾಮಯ್ಯರವರು. ಅರ್ಸನಹಳ್ಳಿ ಪೆತ್ತಳ್ಳಿ ಗ್ರಾಮದ ಪುಟ್ಟಮ್ಮ. ಗ್ರಾಮದ ಶಶಿಕುಮಾರ್ ಬಿನ್ ಮಂಜುನಾಥ್. 21ನೇ ತಾರೀಕಿನ ನೋಟಿಸ್ ಬೋರ್ಡ್, ನನ್ನ ಆಫೀಸ್ ನೋಟಿಸ್ ಬೋರ್ಡ್ 21ನೇ ತಾರೀಕಿಗೆ ಹಾಕೊಂಡು ಫೋಟೋ ಪ್ರಿಂಟ್ ಹಾಕೊಂಡು ತೆಗೆದಿಟ್ಕೊಂಡಿದ್ದೀವಿ, ಗೊತ್ತಾಯ್ತಾ? ಎಲ್ಲ ಗ್ರಾಮದಲ್ಲೂ ನಾನೇ ಬಂದಿದ್ದೀನಿ ವಾಟ್ಸಪ್ಗೆ, ನಾನೇ ಹೇಳಿದ್ದೀನಿ. ಒಬ್ರು ಹೇಳಿದ್ದಲ್ಲ ಇದು, ನಾನ್ ಬಂದಿದ್ದೀನಿ, ನಾನೇ ಹೇಳಿದ್ದೀನಿ. ನಮ್ಮ ಅಧ್ಯಕ್ಷರು ಪ್ರತಿ ಗ್ರಾಮ ವಾಟ್ಸಪ್ ಅಧ್ಯಕ್ಷರು ಬಂದು ಕೂತ್ಕೊಂಡು ಬಚ್ಚಳ್ಳಿ ಗ್ರಾಮದ ಶಿರೀಷಾ ಬಿನ್ ಗಂಗರಾಜು. ನೆಕ್ಸ್ಟ್.
ಹಿಂಗೆ ಪಪ್ಪು.
ಒಂದನೇ ವರ್ಷದ BBA ವಿದ್ಯಾರ್ಥಿನಿ. ಬಿನ್ ರಾಜಪ್ಪ MA ಓದ್ತಿದ್ದಾರೆ. ಸೊ ಸ್ನಾತಕೋತ್ತರ ಪದವಿಯನ್ನು ವ್ಯಾಸಂಗ ಮಾಡ್ತಾ ಇರುವಂತ ಪೆತ್ತಳ್ಳಿ ಗ್ರಾಮದ ಸ್ನೇಹ ಪಿ ಬಿನ್ ರಾಜಣ್ಣ. ಕುಂದಾಣ ಗ್ರಾಮದ ಪ್ರವೀಣ ಎಂ ಬಿನ್ ಮಹೇಶ್.
ಹಲೋ, ಬರಮಿಲ್ಲ.
ದೇವನಹಳ್ಳಿ ಗ್ರಾಮದ ಕಾವೇಶ್ರೀ ಎಲ್ ಬಿನ್ ಲೋಕೇಶ್, ಎರಡನೇ ವರ್ಷದ BA ವಿದ್ಯಾರ್ಥಿನಿ. ದೇವನಹಳ್ಳಿ ಗ್ರಾಮದ. ಹಾಗೆಯೇ ದೇವನಹಳ್ಳಿ ಗ್ರಾಮದ ಇನ್ನೊಬ್ಬ ವಿದ್ಯಾರ್ಥಿನಿ ನಿತ್ಯಶ್ರೀ ಬಿನ್ ಮುನಿಯಪ್ಪ. ಸಹ ಪ್ರೋತ್ಸಾಹಧನ ಕೊಡಬೇಕು ಅಂತೇಳಿ ನಮ್ಮ ಒಂದು ಗ್ರಾಮ ಪಂಚಾಯತಿ ಲೈಬ್ರರಿ ಮಂಜು ಅವ್ರ ಮಗಳು ಲಾಸ್ಟ್ ಬಾರಿ, ಕಳೆದ ಬಾರಿ ಒಂದು ಉನ್ನತ ಅಂಕಗಳನ್ನು ತೆಗೆದು. ಹಾಗೇನೆ ಸೊ ವಿಶೇಷ ಚೇತನರು ದಯವಿಟ್ಟು ತಾವು ವೇದಿಕೆ ಮೇಲೆ ಬರಕ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ತಮ್ಮ ಪೋಷಕರು ಯಾರಾದ್ರೂ ಬಂದ್ರೆ ಈ ಒಂದು ಇದನ್ನ ವಿತರಿಸಬೇಕು ಅಂತ ನಾನು ಕೇಳ್ಕೊತೀನಿ ಅವ್ರಿಗೆ UPS ನ.
ಇದೇ ಸಂದರ್ಭದಲ್ಲಿ ಕುಂದಾಣ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ನೀಲಮ್ಮ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ನಾರಾಯಣಸ್ವಾಮಿ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ Netravati, NR Veenaraj, Praveen Kumar, Ramachandra, Mala DR Subramani, Muniyappa, Varalakshmamma, Venkataramana Swamy, Shobha B, DM Khyategowda, Muniyappa, ಮುಖಂಡರಾದ ಕೆವಿ ಸ್ವಾಮಿ, ಪಿಡಿಒ ಕುಮಾರ್, ಕಾರ್ಯದರ್ಶಿ ನರೇಶ್, ಬಿಲ್ ಕಲೆಕ್ಟರ್ ಶಾಂತಮೂರ್ತಿ, ಪಂಚಾಯಿತಿ ಸಿಬ್ಬಂದಿ ವರ್ಗ ಸೇರಿದಂತೆ ಹಲವು ತಾಲೂಕು ಮಟ್ಟದ ಅಧಿಕಾರಿಗಳು, ಮುಖಂಡರು, ಗ್ರಾಮಸ್ಥರು ಭಾಗಿಯಾಗಿದ್ದರು.
ನಾನು ಪಾಣಿ ಕೊಟ್ಟಿದ್ದೆ, ಸರ್ವೆ ನಂಬರ್ 80 ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ.
ಇಲ್ಲ, ನಾವು ಕೊಡಲ್ಲ, ಪಾಣಿ ಕೊಡಲ್ಲ, ಇದುವರೆಗೂ ಕೇಳಲೇ ಇಲ್ಲ.
ರೆಕಾರ್ಡ್ ನಿಮ್ ಕೈ ಪಾಣಿ ಎಲ್ಲ ಅವತ್ತು ಕೊಟ್ಟಿದ್ದೀವಿ.
ಎಲ್ಲಿ ಕೊಟ್ಟಿದ್ದೀರಾ?
ಕೈಯಲ್ಲೇ ಎತ್ಕೊಂಡು ಹೋಗಿದ್ದೀರ ಅವತ್ತು.
PDO ಸಾಹೇಬ್ರೆ, ನಾನು ತಗೊಳಲ್ಲ. ಜಾಗ ಇದೆಯಾ? ಆಯ್ತು. ಹಾ. ಜಾಗ ಕೊಡಿ, ಮಾಡ್ಸೋಣ.
ಯಾಕಂದ್ರೆ ಅಲ್ಲಿ
ಏನು ಇವತ್ತು ಮತ್ತೆ ಲ್ಯಾಪ್ಟಾಪ್ ಮತ್ತೆ UPS 5% ಕೊಟ್ಟಿದ್ದಾರೆ. ಅದನ್ನು ನೀಟಾಗಿ ಬಳಸ್ಕೊಳ್ಳಿ, ಚೆನ್ನಾಗಿ ಓದಿ. ಮತ್ತೆ UPS ನೀಟಾಗಿ ಬಳಸ್ಕೊಳ್ಳಿ. ಮತ್ತೆ ನಿಮಗೆ ಏನು ಬೇಕೋ ಸ್ವಲ್ಪ ಸೌಕರ್ಯಗಳು ಸ್ವಲ್ಪ ಮಾಡ್ತೀವಿ. ಮತ್ತೆ ನಮ್ಮ ಅಧಿಕಾರಿಗಳು, ನಮ್ಮ ಎಲ್ಲ ಗ್ರಾಮಸ್ಥರು ಮತ್ತೆ ಎಲ್ಲ ಕೇಳಿದ್ರು, ಏನೇನು ಕೇಳಿದಾರೆಲ್ಲ ಅಧಿಕಾರಿಗಳು ನೆರವೇರಿಸಬೇಕು. ಮುಂದಿನ ದಿನಗಳಲ್ಲಿ ಮುಂದಿನ ಗ್ರಾಮ ಸಭೆ ಗಂಟೆ ಬರಬಾರ್ದು. ಅಕಸ್ಮಾತ್ ಯಾರಾದ್ರೂ ಏನಾದ್ರು ಮಾಡಿ ಅಂದ್ರೆ ದಯವಿಟ್ಟು ನಂಗೆ ಯಾರು ನಂಗೆ ಫೋನ್ ಮಾಡಿ, ನಾನು ಅಧಿಕಾರಿಗಳನ್ನ ವಿಚಾರಿಸಿ ನಿಮ್ಮ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರೋಡ್ ಮಾಡಿಸ್ಬೇಕು, ಅದು ನಾನು ಹೇಳ್ಬಾರ್ದು, ಈ ಜಾಗದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೀನಿ. ರೋಡ್ ಮಾಡಬೇಕು ನಿಜ, ಕಾಂಪೌಂಡ್ ಮಾಡಬೇಕು ನಿಜ. ನಮ್ಮದೇ ಹೇಳ್ತಾ ಇದ್ದೀನಿ, ನಾವು ನಮ್ಮನೆ ಯಾರ ತಂದೆ ತಾಯಿ ಅಜ್ಜಿ ಯಾರು ತಂದ್ರೆ ಮಶಾಣಕ್ಕೆ ಹಾಕೋದೇ ಇಲ್ಲ ನಮ್ಮ ಇವಾಗ ನಮ್ಮ ಜನಗಳು ಹೊರಗಡೆ ಉಂಟು.
ಈಗ ಅರ್ಥ ಆಗಿದೆ ಸರ್.
ಅಲ್ಲ, ಒಪ್ಕೊಳ್ಳೋಣ, ಅದ್ರ ಬಗ್ಗೆ ಬಂದೆ ಯಾಕೆ ಮಾಡ್ಬೇಕು?
ಇವಾಗ ಅರ್ಥ ಆಗೈತೆ.
ನಮ್ಮ ಜನಗಳಿಗೆ ಒಂದು ತಿಳಿ ಹೇಳ್ಬೇಕು ನಾವು. ಆಗಿನ ಕಾಲ ಹಿರೀಕರು ಮಾಡಿರೋ ದೇವಕ್ಕೆ ಮಶಾಣ ಅಲ್ಲಿ ಮಾಡಿದ್ರೆ ಎಲ್ಲ ವರ್ಷಕ್ಕೊಂದ್ಸತಿ ಹೋಗಿ ಎಲ್ಲಾ ಸಮಾಜದವರು ಎಲ್ಲವರು ಹೋಗಿ ಅಲ್ಲಿ ಕಾಯಿ ಹೊಡ್ಕೊಂಡು ಪೂಜೆ ಪುನಸ್ಕಾರ ಮಾಡಿ ಮತ್ತೆ ಅದು ಬಿಟ್ಬಿಟ್ಟು ಹೊಲಗಳಾಗ ಹಾಕ್ತಾರ. ಹೊಲಗಳಾಗ ಇವಾಗ ಏನು ಜನಗಳು ಜಾಗ ತಗೊಳಕ್ ಬಂದಾಗ ಆ ಜಾಗನಲ್ಲಿ ಖರೀದಿ ಮಾಡಕ್ಕೂ ಆಗಲ್ಲ, ಅದು ರೇಟು ಕಮ್ಮಿ ಕೊಡ್ತಾರ.
ಸ್ವಾಮಿ, ಸ್ವಾಮಿ, ಕರೆಕ್ಟ್ ನೀವು ಹೇಳಿದ್ದು
ರುದ್ರಭೂಮಿ ಅಲ್ಲೇ ಮಾಡ್ಬೇಕ್ರಿ. ನಮ್ಮ ಜನಗಳು ಅರ್ಥ ಮಾಡ್ಕೊಳಲ್ಲ.
ನೀವು ರುದ್ರಭೂಮಿಗೆ ಹಾಕ್ಬೇಕು ಅಂತ ಹೇಳ್ತೀರಿ. ಪ್ರತಿಯೊಬ್ರು ರುದ್ರಭೂಮಿಗೆ ಹೋಗ್ತಾರೆ. ಯಾಕೆ ನಮಗ ಒಂದು ಗುಂಟೆ ಈ ಜಾಗ ವೇಸ್ಟ್ ಆಗ್ಬೇಕು ಅಂತ. ನಿನ್ನೆ ಅಲ್ಲಿ ನಡೀತು, ನಿನ್ನೆ ಒಂದು ಇದಾಕದಾಗ ನಾನು ಹಾಕ್ಸೋದೇ ಇಲ್ಲ ಅಂದ್ರು. ಹೊಲಗಳಲ್ಲೇ ಹಾಕಿರೋವು. 5, 8, 10 ಹಾಕಿರೋ.
ದಯವಿಟ್ಟು ಎಲ್ಲಾರು ಅರ್ಥ ಮಾಡ್ಕೊಳ್ರಿ, ಇನ್ನು ಮುಂದೆ ಸಾಯೋದು ಯಾರು ಬೇಡ. ದಯವಿಟ್ಟು
ಕಾಂಪೌಂಡ್ ಹಾಕ್ಬಿಟ್ಟು ಸ್ಮಶಾನ ಕ್ಲೀನ್ ಆಗುತ್ತೆ.
ದಯವಿಟ್ಟು ಮಶಾಣದಲ್ಲೇ ಉಳಿಸ್ಬೇಕು.
ಹೌದು, ರುದ್ರಭೂಮಿಯಲ್ಲಿ ಹಾಕಕ ಎರ್ಗಿಗೆ ಆಲ್ಮರದ ಎತ್ತರ ಅದೇ, ಅದಕ್ಕೆ ಹೋಗಲ್ಲ ಇವಾಗ ಯಾರು. ಅದನ್ನು ಫಸ್ಟ್ ಕ್ಲೀನ್ ಮಾಡಬೇಕು, ಕಾಂಪೌಂಡ್ ಹಾಕ್ಬೇಕು. ಕೆಲವು ಊರುಗಳಲ್ಲಿ ಬಂದು ನೋಡ್ಬನ್ನಿ, ಟ್ಯಾಂಕ್ ಮಾಡಿದ್ದಾರೆ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಕಾಂಪೌಂಡ್ ಮಾಡಿದ್ದಾರೆ, ಎಷ್ಟು ನೀಟಾಗಿದ್ದಾರೆ. ಯಾವ್ದಾದ್ರು ಒಂದು ಲೇಔಟ್ ಆಗಿದೆ, ಒಂದು ಇದಾಗಿದೆ ಅಂದ್ರೆ ಬೇಕಾದ್ರೆ ಅವ್ರು ಮಾಡಿಬಿಡ್ತಾರೆ ಬಂದು. ಯಾಕಂದ್ರೆ ಅವ್ರು ಸ್ಮಶಾನಕ್ಕೆ ಆಗಬಾರ್ದು, ಸೈಟ್ಗಳು ಸೇಲ್ ಆಗಲ್ಲ, ಅವ್ರು ಮಾಡ್ತಾರೆ. ಇವಾಗ ಇಲ್ದಾರೆ ಬನ್ನಿ, ಎರಡು ಸಾರಿ ಬಿದ್ದೋಯ್ತು, ಎರಡು ಸಾರಿ ಅವರನ್ನೇ.
ರೈತರಿಗೆ ಗೌರ್ಮೆಂಟ್ ರೇಟ್ ಪ್ರಕಾರ ಇದು ಸೀಡ್ಲಿಂಗ್ಸ್ನ ಪ್ರೊವೈಡ್ ಮಾಡ್ತೀವಿ. ಈಗ ನಿಮ್ಮಲ್ಲಿ ಜಮೀನಿದ್ರೆ ಜಮೀನಲ್ಲಿ ನೀವು ಯಾವ ರೀತಿ ಬೇಕಾದ್ರೂ ಸ್ಪೀಸೀಸ್ನ ನೀವು ಬೆಳೆಸ್ಕೋಬಹುದು. ಮತ್ತೆ ನಮ್ಮಲ್ಲಿ ನಿಮ್ಗೆ 6 ರೂಪಾಯಿ ಅಂತೆ ಒಂದು ಸೀಡ್ಲಿಂಗ್ಸು ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದೆ ಅಂತಾದ್ರೆ ಅಥವಾ ನಿಮ್ಮ ಇದರಲ್ಲಿ ಬೆಳೆಸ್ತೀರಾ ಅಂತಾದ್ರೆ ಖಂಡಿತ ನಮ್ಮ ಇದಕ್ಕೆ ಆಫೀಸ್ ಬಂದು ನಿಮ್ಮ ಪಾಣಿ ಮತ್ತೆ ಆಧಾರ್ ಕಾರ್ಡ್ ಕೊಟ್ಟರೆ ನಾವು ಸೀಡ್ಲಿಂಗ್ಸ್ ಕೊಡ್ತೀವಿ. ಇಷ್ಟೇ ಇಷ್ಟೇ ಇರೋದು ನಮ್ಮಲ್ಲಿ. RKVY ಮತ್ತೆ RSPD ಅಂತ ಎರಡು ಸ್ಕೀಮ್ ಇದೆ. ನಿಮ್ಮ ಎಲ್ಲಿ ಹೊಲದಲ್ಲಿ ನೀವೇನಾದ್ರೂ ಗಿಡಗಳನ್ನ ಹಾಕ್ತೀರಾ ಅಂತ ಆದ್ರೆ ದಯವಿಟ್ಟು ಬನ್ನಿ. ನಮ್ಮ ಇದರಲ್ಲಿ ನಿಮ್ಗೆ ಆ ರೇಟ್ ಕಡಿಮೆ ರೇಟಲ್ಲಿ ನಿಮ್ಗೆ ಸಸಿಗಳು ನಾನು ಕೊಡಿಸ್ತೇನೆ, ನೀವು ಬನ್ನಿ.
ಮುಂದಿನ ತಿಂಗಳು ಬರ್ತೀನಿ ನಾನು. ಸ್ಕೂಲ್ ಅದನ್ನ ಸೆಪರೇಟ್ ಮಾಡಿದ್ದು. ದಯವಿಟ್ಟು ಹೇಳ್ತೀನಿ.
ಹೇಳ್ತೀನಿ ಸರ್.
ಸ್ಕೂಲ್ ಇಂಪಾರ್ಟೆಂಟ್ ಮೇಡಮ್, ಸ್ಕೂಲ್ ಆಗಲೇಬೇಕು.
ಕೇಳ್ತೀನಿ ಸರ್ ನಾನು.
ಯಾಕಂದ್ರೆ ಮೇಡಮ್, ಅರಣ್ಯ ಅಧಿಕಾರಿಗಳಿಗೆ ಗೌರ್ಮೆಂಟ್ ಜಮೀನಲ್ಲಿ
ಎರಡು ಇಲಾಖೆ ಇದೆ, ಎರಡು ಇಲಾಖೆ ಇದೆ. ಇಲ್ಲ ಇಲ್ಲ, ಅದು ಪ್ರಾದೇಶಿಕ ಒಂದಿದೆ, ಇದು ಸಾಮಾಜಿಕ ವಲಯ ಅಂತ ಬೇರೆ ಇದೆ. ಅದರಲ್ಲಿ ಸಾಮಾಜಿಕದ್ದು ಬರಲ್ಲ.
ಮರ ಅರಣ್ಯ ಕಡ್ದಿರ್ತಾರೆ ಎಲ್ಲ ಬರಲ್ಲ.
ಇಲ್ಲ ಇಲ್ಲ, ಅದು ಪ್ರಾದೇಶಿಕ ಇದಕ್ಕೆ ಬರುತ್ತೆ.
ಅವ್ರ ಯಾಕೆ ಬಂದಿಲ್ಲ ಅಧಿಕಾರಿ?
ಅವರು ಇನ್ನೊಬ್ರು ಇದ್ದಾರೆ, ವಲಯ ಅಧಿಕಾರಿ, ಅವ್ರು ಬೇರೆ.
ಸ್ಕೂಲ್ ಈಗ.
ಹಾ.
ಅದನ್ನ ಗಮನದಲ್ಲಿ ಇಟ್ಕೊಂಡು, ಮನ್ಸಿಟ್ಕೊಂಡು, ಅವರು ಮನುಷ್ಯರು, ನಾವು ಮನುಷ್ಯರು, ನಾವು ಬಂದು ಅವ್ರು ಕೊಡ್ತಕ್ಕಂಥ ತೆರಿಗೆ ಅನ್ನನ ನಾವು ಉಣ್ತಾ ಇದ್ರಿ, ಅವ್ರು ಬೆಳೆದಂತ ನಾವು ಅನ್ನನ ಉಣ್ತಾ ಇದೀವಿ ಅಂತ ಪ್ರಾಮಾಣಿಕತೆಯಿಂದ ನೀವು ಅಧಿಕಾರಿಗಳಾದಂಥವ್ರು ಕೆಲಸ ಮಾಡಿದ್ರೆ ಸಮಸ್ಯೆಗಳು ಬರೋದಿಲ್ಲ. ನಾವಿರ್ತೀರಿ ಬಿಡ್ರಿ, ಇನ್ನೊಂದು ಟ್ರಾನ್ಸ್ಫರ್ ಹೋಗ್ತೀರಿ, ಇನ್ನೊಂದು 2 ತಿಂಗಳಿದೆ, ಯಾಕೆ ಮಾಡ್ಬೇಕು ಹಚ್ಕೊಬೇಕು ಈ ರಿಸ್ಕ್ಗಳೆಲ್ಲ ಅಂತ ಪ್ರತಿಯೊಬ್ಬರು ಅಧಿಕಾರಿಗಳ ಮನಸ್ಸಲ್ಲಿ ಇರ್ತದೆ. ಯಾಕಂದ್ರೆ ಪ್ರಮೋಟೆಡ್ಗಳಾಗಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ, ಅಥವಾ ಇರೋ ಜಾಗನೇ ಅದು ಸುಭದ್ರ ಮಾಡ್ಕೊಂಡು ಇನ್ನು ನಾನು 6 ತಿಂಗಳಿದೆ ರಿಟೈರ್ಡ್ ಆಗಿ ಮನೆಗೆ ಹೋಗೋಣ ಅನ್ನೋ ಅಧಿಕಾರಿಗಳು ಇರ್ತಾರೆ. ಇನ್ನು ಹೊಸಬರು ಬರೋಂಥವ್ರು ಏನಿರ್ತಾರೆ ಅಂದ್ರೆ, ಈ ಜಾಗದಲ್ಲಿ ಏನಿದೆ ಸಮಸ್ಯೆಗಳು, ಈ ಊರಲ್ಲಿ ಹೆಂಗಿದೆ, ಯಾವ ಲೀಡರ್ ಹೆಂಗಿದ್ದಾರೆ ಅಂತ ಫಸ್ಟ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬರೋರು ಇರ್ತಾರೆ. ಬಟ್ ಒಟ್ಟಾರೆ ಹೇಳೋದೇನಂದ್ರೆ, ಈ ಸಮಸ್ಯೆಗಳನ್ನ ನೀವು ಪ್ರಾಮಾಣಿಕತೆಯಿಂದ ಎಲ್ಲರೂ ಶ್ರದ್ಧೆ ವಹಿಸಿ, ನಾವ್ ಯಾರೋ ಉಳಿಯೋದಿಲ್ಲ. ನಮ್ಮ ಸ್ನೇಹಿತರು ಅವಾಗಲೇ ಹೇಳಿದ್ರು, ಎಲ್ಲರೂ ಒಂದಿನ ಈ ಸಮಾಜ ಬಿಟ್ಟು ಹೋಗ್ತೀವಿ, ಹೆಣ್ಣಾಗ್ಲಿ ಗಂಡಾಗ್ಲಿ. ಸೊ ಹಂಗಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿಕೆ ಆಯ್ತು ಅಂದ್ರೆ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ. ಅದನ್ನ ಪ್ರಾಮಾಣಿಕತೆಯಿಂದ ನೀವು ಮಾಡೋಂಥ ಮನಸ್ಸನ್ನ ಇಟ್ಕೊಂಡು ಅದನ್ನ ಮಾಡಿ ತೋರಿಸಿ. ಯಾಕಂದ್ರೆ ಬರ್ದಿರೋದು ಉಳಿತದೆ ಹೊರತು ಹೇಳ್ಬಿಟ್ಟೋಗಿರೋದು ಯಾವ್ದು ಉಳಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ಹೇಳಿರೋದು, ನಾನು ಹೇಳ್ಬಿಟ್ಟು ಹೋಗೋದಿಲ್ಲ, ಬರ್ದೋಗ್ತೀನಿ ಲಿಖಿತವಾಗಿ ಅಂತ ಹೇಳ್ಬಿಟ್ಟು ಲಿಖಿತವಾಗಿ ಬರ್ದೋಗಿದ್ದಾರೆ ಕಾನ್ಸ್ಟಿಟ್ಯೂಷನ್. ಆ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ನೀವು ಅನ್ನ ಉಣ್ತಾ ಇದ್ರಿ ಅಂದ್ರೆ ನೀವು ಎದೆ ಮುಟ್ ನೋಡಿ ಹೇಳ್ರಿ, ನಾವು ಮಾಡ್ತಾ ಇರೋದು ದೇವ್ರ ಸೇವೆ. ನೀವು ದೇವ್ರನ್ನ ಸೇವೆ ಮಾಡ್ತಿರೋ ಬಿಡ್ತಿರೋ ನನ್ಗೆ ಅದು ಬೇಕಿಲ್ಲ. ಮನುಷ್ಯರಲ್ಲಿ ಮನುಷ್ಯತ್ವ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಮಾಡಿದ್ರೆ ಅದೇ ದೊಡ್ಡ ಪೂಜೆ ಆಗ್ತದೆ. ಇದ್ರ ಬಿಟ್ಟು ನಾವೇನು ಹೇಳೋದಿಲ್ಲ. ಹಾಗಾಗಿ ಈ ಸಮಸ್ಯೆಗಳು ಹೇಳ್ತಾರೆ. ಇವತ್ತು ಗ್ರಾಮ ಸಭೆ ಅರ್ಧ ಆಗೋಯ್ತು ಅಂತ ಕೆಲವ್ರು ಅಂದ್ಕೊಂಡಿದ್ದಾರೆ. ಅವಾಗಲೇ ಅಧಿಕಾರಿಗಳು ಮುಗೀತಪ್ಪ ಹೆಂಗಾದ್ರೆ, ಕೆಲವ್ರು ಇಳಿದು ಇಳಿದು ಹೋಗ್ತಾ ಇದ್ದಾರೆ. ಏನೋ ಹೇಳಿದ್ವಿ ಇವತ್ತು ಗೆದ್ಗಣ್ಣಪ್ಪ ನಾನು ಅಂತೇಳಿ, ಮುಂದಿನ ಗ್ರಾಮ ಸಭೆಯಲ್ಲಿ ಸಿಗಾಕೊಂತೀರಿ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಹಂಗಾಗಿ ನೀವು ಸಮಸ್ಯೆಗಳನ್ನ ಸಿಗಾಕೊಂಡು ಹೋಗ್ಬೇಡ್ರಿ, ಸಮಸ್ಯೆಗಳನ್ನ ಬಗೆಹರಿಸ್ತಾ ಹೇಳ್ತಾ ಹೋಗಿ. ಇಲ್ಲ ಅಂತಂದ್ರೆ ಆ ಸಮಸ್ಯೆಗಳು ಹಂಗೆ ಉಳಿದು ಮುಂದಿನ ದಿನಗಳಲ್ಲಿ ಇನ್ನೂ ದುಪ್ಪಟ್ಟು ನಿಮ್ ಸಮಸ್ಯೆಗಳನ್ನ ಬೀರ್ತಾ ಇರ್ತವೆ ಅಂತ ಹೇಳ್ತಾ.
news Karnataka 1 TV ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.